ಸಿಎಂ siddaramaiah ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ ಮೇಲೆ ಸಂಕಷ್ಟಗಳ ಸರಮಾಲೆಯೇ ಎದುರಾಕೊಂಡಿದೆ. ಅಂದ್ರೆ ಮತ್ತೊಂದು ಹಗರಣದ ಸುಳಿಗೆ ಸಿಎಂ siddaramaiah ಅವರು ಸಿಲ್ಕೊಂಡಿದ್ದಾರೆ. ಸೈಟ್ ಸಂಕಷ್ಟದ ಬಳಿಕ ಸಿಎಂ siddaramaiah ಅವರಿಗೆ ಕಿಕ್ ಬ್ಯಾಕ್ನ ಕುತ್ತು ಎದುರಾಗಿದೆ. ಮತ್ತೊಂದು ಹಗರಣದ ಸುಳಿಗೆ ಸಿಎಂ siddaramaiah ಅವರು ಸಿಲುಕಿ ಹಾಕೊಂಡಿದ್ದಾರೆ. ಸೈಟ್ ಸಂಕಷ್ಟದ ಬಳಿಕ ಸಿಎಂ siddaramaiah ಅವರಿಗೆ ಕಿಕ್ ಬ್ಯಾಕ್ ಕುತ್ತು ಎದುರಾಗಿರೋದು. ಮುಡಾ ತನಿಖೆಯ ಹೊತ್ತಲ್ಲೇ ಮತ್ತೊಂದು ಹಗರಣ ಬಯಲಾಗಿದೆ. ಮುಡಾ ಕೇಸ್ನಲ್ಲಿ ಲೋಕ ಬಿ ರಿಪೋರ್ಟ್ ನೀಡಿತ್ತು, ರಿಲೀಫ್ ಆಗಿದ್ರು ಸಿಎಂ siddaramaiah. ಜೋಶ್ನಲ್ಲಿದ್ದ ಸಿಎಂ siddaramaiah ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಗಣಿ ಗುತ್ತಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಹಗರಣ ಬಯಲಾಗಿರುವುದು. ಈ ಹಿಂದೆ ಕೂಡ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ siddaramaiah ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಕ್ಲೀನ್ ಚೀಟ್ ಅನ್ನ ಕೂಡ ಮೈಸೂರು ಲೋಕ ಬಿ ರಿಪೋರ್ಟ್ ಅನ್ನ ಕೂಡ ನೀಡಿದ್ರು. ಇದೇ ಮೂಡ್ನಲ್ಲಿ ಅಥವಾ ಜೋಶ್ನಲ್ಲಿ ಇದ್ರು ಸಿಎಂ siddaramaiah, ಮತ್ತೆ ಅವರಿಗೆ ಸಂಕಷ್ಟ ಎದುರಾಗಿರುವುದು. ಗಣಿ ಗುತ್ತಿಗೆಯ ನವೀಕರಣಕ್ಕೆ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಆರೋಪ ಎದುರಿಸ್ತಾ ಇದ್ದಾರೆ. ಇನ್ನು ಮಾಧ್ಯಮ ಪ್ರಕಟಣೆಯ ಮೂಲಕ ಸಿಎಂ siddaramaiah ಸ್ಪಷ್ಟನೆಯನ್ನ ಕೂಡ ನೀಡಿರೋದು. ಗಣಿ ಗುತ್ತಿಗೆ ನವೀಕರಣದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡುವ ಯತ್ನ ನಡೆಸಲಾಗ್ತಾ ಇದೆ, ಹುರುಳಿಲ್ಲದ ವಿಷಯಕ್ಕೆ ವಿಷ ತುಂಬುವ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ ಸ್ಪಷ್ಟನೆ ಕೊಟ್ಟಿರೋದು. ಇನ್ನು ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಒಂದಲ್ಲ ಒಂದು ಅಪಚಾರ ಅಪಪ್ರಚಾರ ನನ್ನ ಮುಂದೆ ನಡೀತಾ ಇದೆ, ನನ್ನ ಸಂಬಂಧಪಟ್ಟಂತೆ ನನಗೆ. ಇನ್ನು ನಾಡಿನ ಪ್ರಜ್ಞಾವಂತ ಜನ ರಾಜಕೀಯ ಪಿತೂರಿಯನ್ನ ನಂಬಬಾರದು, ರಾಜಭವನವನ್ನ ತಪ್ಪು ದಾರಿಗೆಳೆಯುವ ಕೆಲಸ ನಡೀತಾ ಇದೆ ನನ್ನ ವಿರುದ್ಧವಾಗಿ. ಇನ್ನು ಹತ್ತು ವರ್ಷಗಳ ನಂತರ ಪ್ರಕರಣದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ನಾಡಿನ ಜನರ ಮಿದುಳನ್ನ ಕಲುಷಿತಗೊಳಿಸೋದಕ್ಕೆ ಹೊರಟಿದ್ದಾರೆ. ಇನ್ನು ಗಣಿ ಗುತ್ತಿಗೆಯ ನವೀಕರಣದ ವಿಚಾರದಲ್ಲಿ ಗೊಂದಲ ಸೃಷ್ಟಿಸುವ ಯತ್ನ ನಡೆಸಲಾಗ್ತಾ ಇದೆ ಅಂತ ಸಿಎಂ siddaramaiah ಮಾಧ್ಯಮ ಪ್ರಕಟಣೆಯ ಮೂಲಕ ಸ್ಪಷ್ಟನೆ ಹೊರಡಿಸಿರೋದು. ಅಂದ್ರೆ ಎಂಟು ಗಣಿ ಗುತ್ತಿಗೆಯ ವಿಚಾರದಲ್ಲಿ ಐನೂರು ಕೋಟಿ ರೂಪಾಯಿ ಏನು ಕಿಕ್ ಬ್ಯಾಕ್ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಇದಕ್ಕೆ ನವೀಕರಣದ ಬದಲಾಗಿ ಏನಾದರೂ ಹರಾಜನ್ನ ಇಟ್ಟಿದ್ದಿದ್ರೆ ಐದು ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಲಾಭವಾಗಿ ಬರ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಸಿಎಂ siddaramaiah ಅವರು ಮೊದಲ ಬಾರಿಗೆ ಸಿಎಂ ಸ್ಥಾನವನ್ನ ಅಲಂಕರಿಸಿದಾಗ ನಡೆದಂತಹ ಹಗರಣ ಇದು. ಹಾಗಾಗಿ ಗಣಿ ಗುತ್ತಿಗೆಯ ನವೀಕರಣವನ್ನ ಯಾಕೆ ಮಾಡಬೇಕಾಗಿತ್ತು? ಸಿಎಂ siddaramaiah ಅವರು ಕಿಕ್ ಬ್ಯಾಕ್ ಅನ್ನ ಪಡ್ಕೊಳ್ಳೋದಕ್ಕಾಗಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಈಗ ಆರ್ ಟಿ ಐ ಕಾರ್ಯಕರ್ತ ರಾಮಮೂರ್ತಿ ಗೌಡ ಆರೋಪವನ್ನ ಮಾಡ್ತಾ ಇರೋದು. ಅಂದ್ರೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಂತಹ ಸಿಎಂ siddaramaiah ಅವರಿಗೆ ಗಣಿ ಗುತ್ತಿಗೆಯ ನವೀಕರಣ ಮತ್ತೊಮ್ಮೆ ಉರುಳಾಗಿ ಪರಿಣಮಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಗಣಿ ಗುತ್ತಿಗೆಯ ನವೀಕರಣದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡುವ ಯತ್ನವನ್ನ ನಡಿ ನಡೆಸಲಾಗ್ತಾ ಇದೆ. ಜೊತೆಗೆ ಜನರ ಮಿದುಳನ್ನ ಕಲುಷಿತಗೊಳಿಸುವಂತಹ ಕೆಲಸ ನಡೀತಾ ಇದೆ. ನಾನು ಅಧಿಕಾರಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ಅಪಪ್ರಚಾರ ನನ್ನ ವಿಚಾರವಾಗಿ ನಡೀತಾ ಇದೆ. ಹಾಗಾಗಿ ನಾಡಿನ ಪ್ರಜ್ಞಾವಂತ ಜನರು ಈ ರಾಜಕೀಯ ಪಿತೂರಿಗಳನ್ನೆಲ್ಲ ನಂಬಬಾರದು. ಜೊತೆಗೆ ಈ ಹಿಂದೆ ಕೂಡ ಸ್ಪಷ್ಟನೆ ಕೊಟ್ಟಿರೋದೇನು ಅಂತ ಹೇಳಿದ್ರೆ, ನನ್ನ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಮುಡಾ ಹಗರಣ ಕೇಸು ಮೊದಲನೆಯದು. ಹಾಗೆ ನನ್ನ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿ ಬಳಿಯುವಂತಹ ಕೆಲಸವನ್ನ ವಿಪಕ್ಷ ನಾಯಕರು ಹಾಗೆ ಕೆಲವರು ನನಗೆ ಯಾರು ಆಗೋದಿಲ್ಲ ಅವ್ರು ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ರು. ಸೇಮ್ ಟು ಸೇಮ್ ಇದರಲ್ಲೂ ಕೂಡ ಇದೇ ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದು. ಅಂದ್ರೆ ಬೇಕು ಬೇಕಂತಲೇ ಗೊಂದಲವನ್ನ ಸೃಷ್ಟಿ ಮಾಡುವ ಯತ್ನವನ್ನ ಕೆಲವೊಂದಷ್ಟು ಮಂದಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಂಬಾರ್ದು, ಹುರುಳಿಲ್ಲದ ವಿಷಯ ಇದು. ವಿಷಯ ಅಂದ್ರೆ ವಿಚಾರವನ್ನ ತಿರುಚುವಂತಹ ಅಥವಾ ವಿಷ ಪ್ರಾಶನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟನೆ ಕೊಟ್ಟಿರೋದು.